ನಂಜುಂಡ, ಇಲ್ಲಿ ಅಕ್ಕಿ ಚೀಲ ಅದ ನೋಡು, ಆಚೆ ಕಡೆ ಹಿಂದೆ ಬರ್ರಿ ಇವನಷ್ಟು. ಅಣ್ಣ, ಅಕ್ಕಿ ಒಳಗಿಡುವ ಅಕ್ಕಿ ಚೀಲ ಎಲ್ಲ ಇಟ್ಟತಿ ಹೇಳ, ಅವು ಗಿರಾಕಿ ಕೊಡು ಕೊಡು ಒಳವು. ಯಾರ ಹಿಂಗೆ ಚೀಟಿ ಬರ್ದು ಕೊಟ್ಟು ಹೋಗಿದ್ರೇನ ಸಂತಿಗೆ? ಹಾಂ, ಕೊಟ್ಟಿದ್ರಳಣ್ಣ. ಅವು ಅವು ಹೊರಗೆ ನಾನೇ ಎತ್ತಿಟ್ಟೆನ್ ತಗೋಣ. ನಾನು ಫ್ಯಾಕ್ಟ್ರಿ ಕಡೆ ಹೋದಾಗ ಏನಾರ ಬಂದಿರ್ಬೇಕಳ ಹಂಗಾರ ಅವ್ರು. ಆಯ್ತಾ, ಹಂಗಾರೆ ಬಂದ್ರೆ ಕೊಟ್ಬಿಡ್ರಿ. ಎಲ್ಲ ಚೆಕ್ ಮಾಡಿ ಏನೇನು ಬಂದವ ಇಲ್ಲ ನೋಡ. ನೀ ಮಾಡಿ ಅಲ್ಲಣ್ಣ, ಮತ್ತ್ಯಾಕ ನೀವು ಕಲ್ಕೋರಿ. ಸಕ್ರೆ, ಆಮೇಲೆ ಮೈಗಚ್ಚುಗಳು ಸೋಪು, ಅರಿಬತ್ತಿ ಸೋಪು, ಚಹಾ ಪುಡಿ, ಉದ್ದಿನ ಕಡ್ಡಿ, ರವಾ, ಅಕ್ಕಿ, ಶಾಂಪೂ, ಮತ್ತು ಅವಲಕ್ಕಿ, ಚುಮ್ಮರಿ ಇಷ್ಟಂಕ್ರ ಶಾರ್ಟೇಜ್ ಬಿದ್ದಿದ್ವು, ಹಾಕಿದ್ವಿ, ಎಲ್ಲ ಬಂದವಳನ್ನ. ಹ್ಞೂ ಹ್ಞೂ ಬಂದ್ರೆ ಆತಾಳ ಹಂಗಾರೆ. ಉಂಡು ಬರ್ಬೇಕಿಲ್ಲ ನನ್ನ ಜುಂಡ ನೀನು? ಬೇಡ, ನಾನು ನೀವು ಉಂಡು ಬೇಡ, ಆಮೇಲೆ ಹೋಗ್ತೀನಿ. ಬ್ಯಾಡ ಹೋಗು, ನೀ ಹಸು ತಡ್ಕೊಳಂಗಿಲ್ಲ, ನೀವು ಉಂಡು ಬಾ.
ಇಲ್ಲೇ ತನ್ನೆ ತನ್ನೆ ಊಟಕ್ಕೆ ಯಾರು ಬರಬೇಡ್ರಿ ಮನೆಗೆ.
ತಂದೆನ ಸ- ಸರಸ್ವತಿ?
ಹ್ಞೂ ರೀ, ಮತ್ತೆ ಟೈಮ್ ಸರಿ ಊಟಕ್ಕೆ ನೀವು ಬರಂಗಿಲ್ಲ, ನಂಜುಂಡನೂ ಬರಂಗಿಲ್ಲ. ರಾಜೀವ್ ಅಂಕರ್ ಕಾಲೇಜಿನ ಕೆಲಸ ಐತಂತಂದು ಹೋಗಾನ್ ಬಿಡ ಅಂಕರ್ ಇಲ್ಲ, ಅಪ್ಪು ಡಬ್ಬಿ ಕೊಟ್ಕೊಶೀನಿ. ನೀವು ಹತ್ತು ಸರಿ ಇಬ್ರು ಉಣ್ಣೋದು ಯಾವಾಗ ನೀವು?
ಹ್ಞೂ ಅತ್ತಿಗೆಮ್ಮ, ಸ್ವಲ್ಪ ಹೊಟ್ಟೆ ಸ್ವಲ್ಪ ಚುರು ಚುರು ನಾತಿತ್ತು.
ನನ್ನ ಮಗನ ಬುದ್ಧಿ ನಂಗೆ ಗೊತ್ತಿಲ್ಲನ, ಯಾವಾಗ ಹೊಟ್ಟೆ ಸೀತೈತಿ ಯಾವಾಗಿಲ್ಲ ಅಂತ. ಬರ್ರಿ ಉಣ್ ಬರ್ರಿ. ನಂಜುಂಡ ತಗೋಪ ಇದನ್ನ ರೀ, ತೋರಿ.
ಅವಾಗ ಉಣ್ಣ ಕೊಟ್ಟಾದ ಬಂದಿ ಇಲ್ಲ, ಮತ್ತು ಲೇಟ್ ಗೀಟ್ ಆಗತ್ತೆ ಪಾಪಕ್ಕಿಗೆ.
ನೀವು ಅದ್ರ ಚಿಂತೆ ಬಿಡ್ರಿ. ನಾವು ಊಟಕ್ಕೆ ಕೊಟ್ಟು ಅವ್ರಿಗೇನು ಬೇಕು ಬೇಡ ಗುಳಿಗೆ ಔಷಧ ಎಲ್ಲ ಕೊಟ್ಟು ಅವರಿಗೆ ಮಲ್ಕೊಳಕ್ಕೆ ನೀವು ಮಲ್ಕೋರಿ ಅಂತ ಹೇಳೇ ಬಂದೀನಿ.
ಅತ್ತಿಗಮ್ಮ, ಎಷ್ಟು ವೆರೈಟಿ ಮಾಡಿ ಅಲ್ಲಿ ಇವತ್ತು, ಮಸ್ತ್ ಐತೆ ಬಿಡ ಊಟ.
ಹ್ಞೂ, ಗಿರಾಕಿಗಳು ಭಾಳ ಬಂದಿದ್ರನ ಅಂಗಡಿಗೆ?
ಹ್ಞೂ ಅತ್ತಿಗೆಮ್ಮ, ಈಗ ಶ್ರಾವಣಲ್ಲ, ಎಲ್ಲರೂ ಸಂತಿ ಚೀಟಿ ಅದು ಬರೆದು ಕೊಟ್ಟು ಹೋಗಿದ್ರು, ಅದನ್ನ ಕಟ್ಟಿಟ್ಟಿದ್ವಿ ನೋಡಿ ಇಷ್ಟೊತ್ತನ, ಇನ್ನೂ ಐತಿ ಕಟ್ಟೋದು.
ನಾ ಏನಾರು ಸಹಾಯ ಮಾಡ್ಲೇನು ಮತ್ತೆ?
ಹ್ಞೂ, ಬೇಡ ಬೇಡ, ಅವು ಅವು ಬೇಕಾಕಳ, ನಿಮ್ಮ ಮನೆಗೆ ಹೋಗ್ಬಿಡು, ನಾವೆಲ್ಲ ಮಾಡ್ಕೋತೀವಿ. ಹ್ಞೂ ಅತ್ತಿಗೆಮ್ಮ, ಹೋಗ್ಬಿಡ್ರಿ ನೀವು ಮನೆಗೆ, ಬೇಡ.
ಅಂದಂಗೆ ರಕ್ಷಿತಾ ಬಂದಿದ್ಲು ರೀ ಮನೆಗೆ.
ಹೌದೇನ, ಆರಾಮದ ಇಲ್ಲ?
ಹಾಂ, ಹಂಗೆ ಆರಾಮದ. ಅತ್ತಿಯಾರು ನೋಡಿ ನಾನು ಭೇಟಿ ಆಗತ್ತಂತೆ ಬಂದಿದ್ಲು.
ಹ್ಞೂ, ಚಲೋ ಆತಾಳ ಹಂಗಾರೆ. ಮತ್ತು ನೋಡು, ಅದೇನೋ ಅಂತಾರಲ್ಲ ಅವ್ರವ್ವ ಮಾರಿ ಮತ್ತು ಬಂದು ಮಾರಿ ಮುತ್ತಮ್ಮ ಜಗಳಂದ್ರಾಗಿತ್ತ ಅತ್ತಿಗೆಮ್ಮ, ನೀವೇನಾರು ಹೇಳಿದ್ರೇನ ಮತ್ತೆ?
ಏ ಇಲ್ಲಪ್ಪ, ನನಗೆಲ್ಲಿ ಭೇಟಿ ಆಗ್ಬೇಕಕ್ಕೆ ಬಾ ಅಂತ ಹೇಳಕ್ಕೆ ಆಕಿನಾಗ್ಲೇ ಬಂದ.
ಅದ ಅಂದೆ, ನೀವು ಯಾರಿಗೆ ಹಂಗೇನು ಬಾ ಅಂತ ಹೇಳಂಗಿಲ್ಲ, ಬರಾಕೆ ನಮಗೇನು ಬೇಡ ಅಂತ ಏನು ಹೇಳಂಗಿಲ್ಲ, ಅವ್ರ ಅವ್ನ ಸಂಬಂಧ ಅಷ್ಟೆ. ಆಕೆ ಅತ್ತೆ ಹೆಂಗೆ ಮಾಡ್ತಾರದ ನೋಡ್ತೀರಿಲ್ಲ.
ಒಬ್ಬೊಬ್ಬರ ಸ್ವಭಾವ ಬಿಡ ನನ್ನ ಜುಡ್ಡ, ಅದೇನು ಮಾಡೋಕ್ಕಾಗಂಗಿಲ್ಲ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವೇನು ಶಾಂತಿ ನಿವಾಸದ episode ಹನ್ನೆರಡು ಮುಗಿದ್ವು. ಆ, ಏ, ನಮ್ಮ ಶಾಂತಿ ನಿವಾಸದ ಒಂದು ಕುಟುಂಬದ ಕತೆ ಐತಿ ಇದು. ಒಂದು ಧಾರಾವಾಹಿ ಟೈಪ್ ನಾವು ಮಾಡಿ ಹಾಕ್ತೀವಿ. ಆ, ನೋಡ್ರಿ, ಇಷ್ಟ ಆದ್ರೆ ಒಂದು ಕಾಮೆಂಟ್ಸ್ ಮೂಲಕ ಲೈಕ್ಸ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.